ಮಕ್ಕಳು ಬಾಲ್ಯದಲ್ಲೇ ವಿದ್ಯಾಭ್ಯಾಸ ಮಾಡುವುದರ ಜೊತೆಗೆ ಸಂಸ್ಕೃತಿಯನ್ನು ಕಲಿಸುವಂತಹ ಕಾರ್ಯಕ್ರಮವನ್ನು ಈ ವಿದ್ಯೆ ಸಂಸ್ಥೆಯಿಂದ ಮಾಡುತ್ತಿರುವುದು ಒಳ್ಳೆಯ ಕಾರ್ಯಕ್ರಮವಾಗಿದೆ ಎಂದು ಶಿಕ್ಷಣ ಇಲಾಖೆ ಸಂಯೋಜಕಿ ಚಾರಿತ್ರ್ಯ ತಿಳಿಸಿದರು. ಮೈಸೂರು ಜಿಲ್ಲೆಯ ಸುಗ್ಗನಹಳ್ಳಿ ಗ್ರಾಮದಲ್ಲಿ ವಿಜೇತ ಇಂಟರ್ನ್ಯಾಷನಲ್ ವಿದ್ಯಾ ಸಂಸ್ಥೆಯಿಂದ ಆಯೋಜಿಸಿದ ಅಜ್ಜಿ ತಾತ ಮತ್ತು ತಂದೆ ತಾಯಿಗಳ ಆಶೀರ್ವಾದ ನಿತ್ಯ ಪಡೆಯುವಂತ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ವಿದ್ಯಾಭ್ಯಾಸ ಪಡೆದರೆ ಸಾಲದು, ಅದರೊಂದಿಗೆ ಕುಟುಂಬದಲ್ಲಿರುವ ಅಜ್ಜಿ ತಾತ ಮತ್ತು ತಂದೆ ತಾಯಿಗಳು ಹಾಗೂ ಸಂಬಂಧಿಕರ, ಸ್ನೇಹಿತರ, ಗುರುಗಳ ಸಂಬಂಧ ಮತ್ತು ವಿಶ್ವಾಸ ಪ್ರೀತಿಗಳನ್ನು ಗಳಿಸುವ ಮಾರ್ಗಗಳನ್ನು ಬೆಳೆಸಿಕೊಳ್ಳಬೇಕು. ಇದರ ಜೊತೆಗೆ ಸಂಸ್ಕೃತಿಗಳನ್ನು ಕೂಡ ಬಾಲ್ಯದಲ್ಲೇ ಮಕ್ಕಳಿಗೆ ಪೋಷಕರು ಮತ್ತು ಶಿಕ್ಷಕರು ಕಲಿಸಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಆ ವಿದ್ಯಾರ್ಥಿಗಳು ಸಾಧನೆ ಮಾಡಲು ಕಾರಣವಾಗುತ್ತದೆ. ಅಂತಹ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಆಯೋಜನೆ ಮಾಡಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳ ಬೆಲೆಗಳನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗುತ್ತಿದ್ದು, ನಿತ್ಯವೂ ಫೋನ್ ಸಂಪರ್ಕದಲ್ಲಿ ಮಕ್ಕಳು ಮತ್ತು ಪೋಷಕರು ಬಿಜಿ ಆಗಿರುತ್ತಾರೆ. ಹಾಗಾಗಿ ಆ ಮಕ್ಕಳು ವಾತಾವರಣಗಳನ್ನ ನೋಡಿ ಬೆಳೆಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕಲಿಕೆಗೆ ಮಾತ್ರ ಸೀಮಿತವಾದ ಮಕ್ಕಳು ಸಂಸ್ಕೃತಿಗಳನ್ನ ಕಲಿಯಲು ಸಾಧ್ಯವಾಗುತ್ತಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಮತ್ತು ಮನುಷ್ಯ ವಿದ್ಯಾ ಮತ್ತು ಸಂಸ್ಕೃತಿ ಸಮಾನವಾಗಿ ಕಲಿಯಬೇಕು. ಆಗ ಮಾತ್ರ ಸಮಾಜದಲ್ಲಿ ಒಳ್ಳೆ ಪ್ರಜೆಯಾಗಲು ಸಾಧ್ಯವಾಗುತ್ತದೆ ಎಂದರು. ಸಂಸ್ಥೆಯ ಮುಖ್ಯಸ್ಥೆ ಬೇಬಿ ಮಹೇಶ್ ಮಾತನಾಡಿ, ಮಕ್ಕಳಿಗೆ ಕಲಿಯುವ ಹಂತದಲ್ಲೇ ಕುಟುಂಬ ಮತ್ತು ರಕ್ತ ಸಂಬಂಧಿಗಳ ಹಾಗೂ ಸ್ನೇಹಿತರ ಸಂಬಂಧಗಳ ಅರಿವು ಮತ್ತು ಶಿಕ್ಷಣದ ಒಲವು ಎರಡನ್ನು ಕಲಿಸುತ್ತಿದ್ದೇನೆ. ಇಂತಹ ಕಾರ್ಯಕ್ರಮಗಳಿಗೆ ಪೋಷಕರ ಮತ್ತು ವಿದ್ಯಾರ್ಥಿಗಳ ಪ್ರೋತ್ಸಾಹ ಹೆಚ್ಚಾಗಿ ಸಿಗುತ್ತಿದೆ. ಇದರ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಮಹನೀಯರು ಹಾಗೂ ಆದರ್ಶ ಪುರುಷರ ವೇಷಭೂಷಣ ಮತ್ತು ಅವರ ಬಗ್ಗೆ ಪರಿಚಯ, ಸಾಧನೆಯ ಅರಿವು ಕೂಡ ಮೂಡಿಸಲಾಗುತ್ತಿದೆ ಎಂದರು. ಬಾಲ್ಯದಲ್ಲಿ ಮಕ್ಕಳಿಗೆ ಪೋಷಕರು ಮತ್ತು ಶಿಕ್ಷಕರು ಕೊಡುವ ವಿದ್ಯಾಭ್ಯಾಸಗಳೇ ಅವರ ಮುಂದಿನ ಬದುಕು ನಿರ್ಮಿಸುವ ಮೊದಲನೇ ಹಂತ. ಹಾಗಾಗಿ ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕೃತಿ, ಶಿಕ್ಷಣ, ಸಾಧಕರ ಪರಿಚಯ, ಗುರು ಹಿರಿಯರ ಆಶೀರ್ವಾದ ಇವುಗಳನ್ನು ಕಲಿಸುವ ಕಾರ್ಯಕ್ರಮಗಳನ್ನೇ ನಾವು ಮಾಡುತ್ತಿದ್ದೇವೆ. ಇದಕ್ಕೆ ಪೋಷಕರಿಂದ ಉತ್ತಮ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ ಎಂದರು. ಸಂಸ್ಥೆಯ ಕಾರ್ಯದರ್ಶಿ ಮಹೇಶ್ ಮತ್ತು ಪೋಷಕರು ಹಾಗೂ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ನ್ಯೂಸ್ ಕನ್ನಡ CCTV Mysuru, ವರದಿ ಮಹದೇವ್ ಸಿಸಿಬೇರ್ಯ.
ಇಲ್ಲಿಂದದ ಇಲ್ಲಿಂದದ.
Very good.
I like to become bank manager because I like to because assist people With their financial needs. I help people to save the money and get loan. Thank you for the opportunity. My name is Anvita. I am to be a nurse because I want to make a difference in people's lives and ease their pain. Thank you all.
ನಾನು ಸುಗ್ಗನಹಳ್ಳಿ ವಿಜೇತ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನನ್ನ ಮಗ ಯದ್ವಿಕ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದಿಸ್ತಾ ಇದ್ದೀನಿ. ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ. ಒಂದು ರೆಸ್ಪೆಕ್ಟ್ ಕೊಡೋದಾಗಲಿ, ಓದೋದಾಗಲಿ, ಎಲ್ಲ ವಿಚಾರದಲ್ಲೂ ಒಂದು ಸ್ಪೋರ್ಟ್ಸು, ಡ್ಯಾನ್ಸು ಎಲ್ಲದರಲ್ಲೂ ಮುಂದೆ ಇದ್ದಾನೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು ಅಂದರೆ ಮಕ್ಕಳಿಗೆ ಕುಟುಂಬ, ಫ್ಯಾಮಿಲಿ ಅದ್ರ ಬಗ್ಗೆ ತಿಳಿಸ್ಬೇಕು. ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್ ಗೊತ್ತಿರಬೇಕು. ನಮ್ಮ ಅಜ್ಜಿ, ನಮ್ಮ ತಾತ. ಇವಾಗೆಲ್ಲ ಮಕ್ಕಳು ಫೋನ್ ಇದ್ದರೆ ಯಾ ಅಜ್ಜಿ, ತಾತ, ಚಿಕ್ಕಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಮಕ್ಕಳು, ಅಣ್ಣ, ತಮ್ಮ ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಹಂಗಾಗಿ ಮಕ್ಕಳಿಗೆ ಇದೊಂದು ಜಾಗೃತಿನ ಮೂಡಿಸೋ ಥರ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮಕ್ಕಳನ್ನ ಈ ಸ್ಕೂಲಲ್ಲಿ ಓದಿಸಿದ್ಕೂ ಸಾರ್ಥಕ ಅಂತ ಅನ್ನಿಸ್ತಾ ಇದೆ.
ಪ್ರೋಗ್ರಾಮ್ ಚೆನ್ನಾಗಿದೆ, ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಬರ್ತಿದೆ, ಪರವಾಗಿಲ್ಲ. ತಾಯಿಯವ್ರ ಬಗ್ಗೆ ಚೆನ್ನಾಗಿರಬೇಕು, ಚೆನ್ನಾಗಿ ನೋಡ್ಕೋಬೇಕು ಅನ್ನೋಂಥದ್ದು ನಮಗೆ ಮನಸ್ಸಿಗೆ ತುಂಬ ನಾಟ್ಕೊಂತು ಪ್ರೋಗ್ರಾಮ್.
ಗ್ರ್ಯಾಂಡ್ ಪೇರೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಿಮ್ಮ ಮನೆ ಅಂದಮೇಲೆ ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ ಪ್ರತಿಯೊಬ್ಬರು ಇದ್ದರೆ ಮಾತ್ರ ಮಕ್ಕಳು ಚೆನ್ನಾಗಿ ಓದೋದೇ ಆಗಲಿ, ಕಲ್ಚರಲಾಗಿ ಕಲಿಯೋದೇ ಆಗಲಿ, ಎಲ್ಲದರಲ್ಲೂ ಬೇಕು ಅಂದರೆ ತಂದೆ ತಾಯಿ ಎಲ್ಲ ಮುಖ್ಯನೇ. ಕುಟುಂಬ ಒಟ್ಟಿಗೆ ಇದ್ರೇ ಚೆನ್ನಾಗಿರ್ತದೆ. ಮಕ್ಕಳು ಚೆನ್ನಾಗಿ ಕಲಿಬೇಕು ಅಂದರೆ ಸ್ವಲ್ಪ ಭಯ ಭಕ್ತಿ ಇರಬೇಕು ಅಂದರೆ ಕೂಡು ಕುಟುಂಬದಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಇವರು ಸ್ಕೂಲಲ್ಲಿ ಹೇಳ್ಕೊಡೋದು ಎಷ್ಟು ಮುಖ್ಯ, ಮನೇಲಿ ಹೇಳ್ಕೊಡೋದು ಅಷ್ಟೇ ಮುಖ್ಯ ಆಗಿದೆ.
ಅಪ್ಪ ಅಮ್ಮನಿಂದ ಮಕ್ಕಳು ಇದಾಗ್ತವೆ ಅನ್ನೋದಲ್ಲ, ಅಜ್ಜಿ ತಾತನ ಪ್ರೀತಿ ವಿಶ್ವಾಸ ಅದು ಕೂಡ ಬೇಕು ಮಕ್ಕಳಿಗೆ. ಪೇರೆಂಟ್ಸ್ ಹೆಂಗೆ ಒಂದು ಭಾಗನೋ ಅಜ್ಜಿ ತಾತನೂ ಒಂದು ಭಾಗ ಅನ್ನೋದನ್ನು ಈ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಈ ಚಿಕ್ಕ ಏಜಿನಿಂದಲೇ ತಿಳಿಸ್ಕೊಡೋಕ್ಕೆ ಈ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ಕೆಲವು ಸ್ಕೂಲಲ್ಲಿ ಆ್ಯಕ್ಟಿವಿಟೀಸ್ ಇರುತ್ತೆ, ಕೆಲವು ಸ್ಕೂಲಲ್ಲಿ ಬರೀ ಲರ್ನಿಂಗು ಓದಿ ಬರೀ ಅಷ್ಟೇ ಇರುತ್ತೆ, ಇನ್ನು ಸ್ಪೋರ್ಟ್ಸ್ ಬಗ್ಗೆ ಇರಲ್ಲ. ಇಲ್ಲಿ ಪ್ರತಿಯೊಂದು ಸೌಲಭ್ಯನೂ ನರ್ಸರಿ ಮಕ್ಕಳಿಂದ ಹಿಡಿದು ಎಲ್ಲ ಮಕ್ಕಳಿಗೂ ಒಂದೇ ರೀತಿಲೇ ಒದಗಿಸ್ಕೊಡ್ತಾರೆ.
ಇನ್ನು ಮ್ಯಾಮು ಮತ್ತು ಮಕ್ಕಳು ಅನ್ನೋ ಸಂಬಂಧಕ್ಕಿಂತ ಹೆಚ್ಚಾಗಿ ಅಮ್ಮ ಮತ್ತು ಮಗುವಿನ ಸಂಬಂಧ ಮೂಡಿಸ್ಕೊಂಡು ಅವರು ತುಂಬ ಚೆನ್ನಾಗಿ ಸ್ಕೂಲ್ನ ನಡೆಸ್ತಿದ್ದಾರೆ.
ಇಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮತ್ತು ಹಾಗೆ ಕಮ್ಯುನಿಟಿ ಹೆಲ್ಪರ್ಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮಕ್ಳಿಗೋಸ್ಕರ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ವ್ಯಾಲ್ಯೂಸ್ ಅನ್ನೋದು ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಅವ್ರ ವಾತಾವರಣನ ಆದಷ್ಟು ಗ್ರ್ಯಾಂಡ್ ಪೇರೆಂಟ್ಸಿಂದ ದೂರ ಇಡೋದು, ಹಾಗೆಯೇ ಗ್ರ್ಯಾಂಡ್ ಪೇರೆಂಟ್ಸ್ಗಳು ಈಗ ಯಾವ ಒಂದು ಪೇರೆಂಟ್ಸ್ಗಳ ಜೊತೆಯಲ್ಲೂ ಇರೋದಿಲ್ಲ. ಹಾಗಾಗಿ ಮಕ್ಳುಗಳಿಗೆ ಆ ಒಂದು ಬಾಂಡಿಂಗ್ನ ಅರ್ಥ ಮಾಡಿಸುವಂತಹ ಒಂದು ಪರಿಸ್ಥಿತಿ ಈಗ ಶಾಲೆಗಳಲ್ಲೇ ನಡಿಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ಹಾಗೆಯೇ ಈ ಒಂದು ಕಮ್ಯುನಿಟಿ ಹೆಲ್ಪರ್ಸ್ ಏನಿದೆ, ಇದು ನಾವು ನಮಗೆ ನಾವೇ ಜೀವಿಸ್ತಾ ಇಲ್ಲ, ಎಲ್ಲರ ಒಂದು ಸಹಕಾರದಿಂದ ನಾವಿಲ್ಲಿ ಜೀವಿಸ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಒಂದು ಕಮ್ಯುನಿಟಿನಲ್ಲಿ ಯಾರೆಲ್ಲ ನಮಗೆ ಸಹಕಾರವನ್ನು ಮಾಡ್ತಾ ಇದೆ, ಯಾವ್ಯಾವ ವರ್ಗದವರು ನಮಗೆ ನಾವು ಬದುಕೋದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ರೈತನಿಂದ ನಾವು ಈಗೇನು ನಾವು ಕುಕ್ಕಿಂಗ್ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ತೀವಿ, ಅದು ರೈತ ಇದ್ದರೆ ಮಾತ್ರ ಸಾಧ್ಯ. ಹಾಗೆ ಈಗ ಒಬ್ಬ ಟೈಲರ್ ಇರ್ಬೋದು, ನಾವೇನು ಬಟ್ಟೆಗಳನ್ನ ಧರಿಸ್ತೀವಿ, ಒಬ್ಬ ಟೈಲರಿಂದ ಆ ಬಟ್ಟೆಗಳನ್ನು ನಾವು ಹೊಲಿಸಿದ್ರೆ ಮಾತ್ರ ಬಟ್ಟೆಗಳನ್ನ ಅಂದ ಅಂದವಾಗಿ ಹಾಕೋದಕ್ಕೆ ಸಾಧ್ಯ. ಹಾಗೆಯೇ ಈಗ ಡಾಕ್ಟರ್ ಇರ್ಬೋದು, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ. ಹಾಗೆಯೇ ವೈದ್ಯ ಇಲ್ಲ ಅಂದರೆ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ನಮಗೆ ಒಬ್ಬೊಬ್ಬರ ಸಹಕಾರ ನಮಗೆ ಬೇಕೇ ಬೇಕಾಗಿದೆ ನಾವು ಜೀವಿಸೋದಕ್ಕೆ. ಹಾಗಾಗಿ ಈ ರೀತಿ ಕಮ್ಯುನಿಟಿ ಹೆಲ್ಪರ್ಸ್ ಅನ್ನುವಂತಹ ಒಂದು ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ನಮ್ಮ ಜೀವನದ ಒಂದು ಅರ್ಥವನ್ನು ಮಾಡಿಸೋದಕ್ಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.